ಹಾಯ್ ಹಲೋ ನಮಸ್ಕಾರ, welcome back to Anika Vlogs Kannada YouTube channel. ನಾನಿವತ್ತು ಸಂಜೆಯಿಂದ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸಂಜೆ ಒಂದು ಆರು ಗಂಟೆ ಆಗಿದೆ ಇವಾಗ. ಏನು ಮಾಡೋದು, ಹಬ್ಬ ಶಿವರಾತ್ರಿ ಹಬ್ಬ ಹತ್ತಿರ ಬಂತು. ತುಂಬಾ ಸಿಕ್ಕಾಪಟ್ಟೆ ಕೆಲಸ, ಎಷ್ಟು ಕೆಲಸ ಮಾಡಿದ್ರೂ ಮುಗಿತಾನೇ ಇಲ್ಲ. ನೋಡಿ, ಮನೆಯೆಲ್ಲ ಕ್ಲೀನ್ ಮಾಡಿ ಸಂಜೆ ಆದರೂ ಆರು ಗಂಟೆ ಆದರೂ ಕೂಡ ಮನೆ ಇನ್ನೂ ಕಿಚನ್ ಕ್ಲೀನ್ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ಸಿಕ್ಕಾಪಟ್ಟೆ ಕೆಲಸ. ನೀವು ಎಲ್ಲ ಶಿವರಾತ್ರಿ ಹಬ್ಬಕ್ಕೆ ಹಿಂಗೆ ಪ್ರಿಪ್ರೇಷನ್ ಮಾಡ್ತಿರ್ತೀರ ಅನ್ಕೋತೀನಿ. ಸೊ ಪ್ರಿಪ್ರೇಷನ್ ಹಬ್ಬ ಕೆಲವ್ರಿಗಿರುತ್ತೆ, ಕೆಲವ್ರಿಗಿರಲ್ಲ, ಅಷ್ಟೇನಿರಲ್ಲ ಅನ್ಕೋತೀನಿ. ಬಟ್ ವರ್ಷಕ್ಕೆ ಎರಡನೇ ಹಬ್ಬ, ಅದರಲ್ಲೂ ಶಿವನ ಹಬ್ಬ ಒಂಥರ ಗ್ರ್ಯಾಂಡಾಗಿ ಚೆನ್ನಾಗಿರುತ್ತೆ ಅನಿಸುತ್ತೆ. ಹಾಗಾಗಿ ತುಂಬ ಮನೆಯೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಮತ್ತು ಯುಗಾದಿ ಹಬ್ಬಕ್ಕೆ ತೊಂದರೆ ಇರಲ್ಲ. ನಮ್ಮ ವರ್ಷದ ಹಬ್ಬ ಅಲ್ವಾ ಅದು, ಹಾಗಾಗಿ ಸೊ ಎಲ್ಲನೂ ಒಂದು ರೀತಿ ನೀಟಾಗಿ ಡೀಪ್ ಕ್ಲೀನೇ ಮಾಡಿದೆ ಅಂತಲೇ ಹೇಳ್ಬೋದು. ಸೊ ಅಷ್ಟರಲ್ಲೇ ಸಂಜೆ ಕಾಫಿ ಕುಡಿಯೋಣ ಅಂತ ಹೇಳಿಬಿಟ್ಟು ಕಾಫಿನೂ ಕೂಡ ಮಾಡ್ಕೋತಾ ಇದ್ದೀನಿ. ಬನ್ನಿ ಎಲ್ಲರೂ ಬಿಸಿ ಬಿಸಿ ಕಾಫಿ ಕುಡಿಯೋಣ. ಫಿಲ್ಟ್ರ್ ಕಾಫಿ ಕುಡಿಬೇಕು ಅನಿಸುತ್ತೆ, ಬಟ್ ನಾರ್ಮಲ್ ನಾನು ಇನ್ಸ್ಟೆಂಟ್ ಕಾಫಿನೇ ಕುಡಿತಾ ಇದ್ದೀನಿ. ಆ್ಯಂಡ್ ಎಸ್, ಎಲ್ಲರೂ ಕಾಫಿ ಬಿಸಿ ಬಿಸಿ ಫಿಲ್ಟ್ರ್ ಕಾಫಿ ಕುಡಿಯೋಣ ಬನ್ನಿ. ಏನಿದು
This is love at first slice ಅಂತ.
Love at Valentine's Day ಆಗೋಯ್ತು.
First slice. Valentine's Day ಆಗಿದ್ರು ಕೂಡ ಸೊ ಇದರಲ್ಲಿ ಲವ್ ಅಟ್ ಫಸ್ಟ್ ಸ್ಲೈಸ್ ಅಂತ ಇದೆ.
Pizza.
ಸೊ ಫಸ್ಟ್ ಸ್ಲೈಸ್ ತಿನ್ನೋ ಮುಖಾಂತರ ನಾನು ಲವ್ ಎಕ್ಸ್ಪ್ರೆಸ್ ಮಾಡಿದೆ.
ಓಹೋ ಹೊಸ್ತು. ಏನಿವತ್ತು Pizza ನಾನು ಕೇಳಿದೆ ಅಂತನಾ?
ನೀವು ಹೇಳ್ತಾ ಇದ್ರಿ ಅಲ್ಲ ಬೆಳಗ್ಗೆ,
ನಾನೇ ಮಾಡ್ತಿದ್ದೆ ನಾಳೆ.
ನಾಳೆ ಮಾಡಿ ಡೊಮಿನೋಸ್ ಇವತ್ತಿಗೆ
ಮತ್ತು ಇವತ್ತೇನು ನಾಳೆ ತಿನ್ಬೇಕಂದ್ರೆ ಬೇಜಾರು.
the special Domino's.
Okay, ಇವನು ನೋಡಿ ಎಕ್ಸ್ಪೆಕ್ಟಿಂಗ್ ನನಗೇನು ಸಿಗುತ್ತೆ ಅಂತ.
This is for you mummy.
ತಿಂತೀಯ ಮಗನೇ? ಓಯ್ ಮಗನೇ, ಇಲ್ಲಿ ತಿಂತ್ಯಾ? ತಿಂತ್ಯಾ Pizza ತಿಂತ್ಯಾ? Pizza ತಿಂತ್ಯಾ? ಅವ್ರಿಗಾನು ಬೇಡ, ಕೆಚಪ್ ಬೇಡ. ಅಯ್ಯೋ, thank you. ಕೇಳಿದ ತಕ್ಷಣ ತಂದು ಕೊಟ್ಟಿದ್ದೀರಾ, ನೀವು ತಗೊಳ್ಳಿ
Most welcome. ನಿಂದಿಲ್ಲ ಮಮ್ಮಿ.
ಮಗನೇ, ಕೊಡು. ಅಪ್ಪ ಜಂಪ್ ಮಾಡೇ ಬಿಡ್ತಾನೆ ಬೇಕಾದ್ರೆ ಅವನು. ಬೇಡ ಮಗನೇ, ಇದು ನೀನು ತಿನ್ನೋದಲ್ಲ, ಸ್ಪೈಸಿ. ಇನ್ನು ನನ್ನ ಮಗನ ಜೊತೆ ಆಟ ಆಡಿಕೊಂಡು ಯಜಮಾನ್ರು ಕೂಡ ಬೇಗ ಬಂದಿದ್ದರು. Pizza ತಿನ್ಕೊಂಡು ಹಾಗೆ ಸ್ವಲ್ಪ ಪಾತ್ರೆಗಳನ್ನು ತೊಗೋಬೇಕಾಗಿತ್ತು, ಕೆಲವೊಂದು ಕುಕ್ವೇರ್ ಐಟಮ್ಸು, ಹಾಗೆ ಕೆಲವೊಂದು ಡಿನ್ನರ್ ಪ್ಲೇಟ್ಸು. ಯಾಕಂದರೆ ಇತ್ತು ಸ್ವಲ್ಪ ಎಲ್ಲ ಹಳೇದಾಗಿತ್ತು ಅನಿಸ್ತಾಯಿತ್ತು. ಹಾಗಾಗಿ ನಾನು ಈ ರೀತಿ ಸ್ವಲ್ಪ ಸ್ಟ ಸ್ಟೀಲಲ್ಲಿ ಕಡಾಯಿ ಈ ಥರ ಎಲ್ಲ ತೊಗೋಬೇಕು ಅಂತ ಅನಿಸ್ತು ಅಂತೇಳಿ ತೊಗೊಳ್ಳೋದಕ್ಕೆ ಅಂತ ಬಂದೆ.
ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ಪ್ರೈಸ್ ಮಾತ್ರ ಅಷ್ಟೇ ಹೈ ಆಗಿತ್ತು. ಸುಮಾರಷ್ಟು ನೋಡಿ ನಾನು ಕೂಡ ಒಂದು ಎರಡರಿಂದ ಮೂರು ಸಾಮಾನುಗಳನ್ನ ತಗೊಂಡೆ. ಆಲ್ಮೋಸ್ಟ್ ತುಂಬ ಕ್ವಾಲಿಟಿ ವೆಯ್ಟ್ ಚೆನ್ನಾಗಿತ್ತದು. ಆ್ಯಂಡ್ ಇದಾದಮೇಲೆ ಮನೆಗೆ ಬಂದು ಯಜಮಾನರು ಬಿಸಿಬೇಳೆಬಾತ್ ಮಾಡು, ತುಂಬ ದಿನ ಆಯಿತು ಅಂದರು. ಹಾಗಾಗಿ ಬಿಸಿಬೇಳೆಬಾತನ್ನ ಮಾಡಿದೆ. ಯಾಕಂದರೆ ನಾನು ತುಂಬ ದಿನ ಆಗೋಗಿತ್ತು, ಆಲ್ಮೋಸ್ಟ್ ಮಂತ್ ಮನ ಟೂ ಮಂತ್ಸೇ ಆಗೋಗಿತ್ತೇನೋ, ಟೂ ಮಂತ್ಸ್ ತ್ರೀ ಮಂತ್ಸೇ ಆಗಿತ್ತೇನೋ. ಹಾಗಾಗಿ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತರಕಾರಿಗಳನ್ನು ತೊಗೊಂಡು ನೀಟಾಗಿ ಕಟ್ ಮಾಡ್ಕೊಳ್ಳೋಕೆ ಇಟ್ಕೊಂಡೆ. ಹಾಗೆ ಕುಕ್ಕರ್ನ ತರಕಾರಿ ಕಟ್ ಮಾಡೋಷ್ಟರಲ್ಲಿ ರೈಸ್ ಮಾಡ್ಕೊಳ್ಳೋಣ ಅಂತ ಒಂದು ಕಪ್ ಬೇಳೆ ಎರಡು ಕಪ್ ರೈಸ್ನ ಹಾಕಿ ನೀಟಾಗಿ ನಾನು ವಾಶ್ ಮಾಡಿಬಿಟ್ಟು ಅದಕ್ಕೆಷ್ಟು ನೀರು ಬೇಕೋ ಅದಕ್ಕಿಂತ ಜಾಸ್ತಿ ಎರಡು ಕಪ್ ನೀರನ್ನು ಸೇರಿಸ್ಕೊಂಡೆ. ಏಕೆಂದರೆ ರೈಸು ತುಂಬಾ ಮೆದುವಾಗಿರಬೇಕು, ಹಾಗಾಗಿ ನಾರ್ಮಲ್ ನಾವೇನು ಹಾಕ್ತೀವಿ ವಾಟರ್ ಅದಕ್ಕಿಂತ ಜಾಸ್ತಿನೇ ಹಾಕ್ಕೊಂಡಿದ್ದೆ ನಾನು. ಸೊ ಅದನ್ನು ಒಂದು ವಿಷಲ್ ಬರ್ಸಿದ್ರೆ ಆಯಿತು. ಅದಾದಮೇಲೆ ತರಕಾರಿನೆಲ್ಲ ಈ ರೀತಿ ಕಟ್ ಮಾಡಿಕೊಂಡೆ. ಈರುಳ್ಳಿ, ಬೀನ್ಸು, ಕ್ಯಾರೆಟು, ಕ್ಯಾಪ್ಸಿಕಮ್ಮು, ಹಾಗೆ ಬ್ರೊಕೊಲಿ, ಸ್ವಲ್ಪ ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಒಂದು ಟೊಮೆಟೊ ಅಷ್ಟೇ. ಸೊ ಈಗ ನೋಡಿ ಪಾತ್ರೆನ ಇಟ್ಕೊಂಡು ನಾನು ಈ ರೀತಿ ಆಯಿಲ್ನ ಹಾಕ್ಕೊಂಡಿದ್ದೀನಿ. ಮೊದಲಿಗೆ ನಾನು ಬ್ರೊಕೊಲಿ ಮತ್ತು ಕ್ಯಾಪ್ಸಿಕಮ್ನ ಸುಮ್ಮನೆ ಫ್ರೈ ಮಾಡ್ಕೋತೀನಿ, ಯಾಕಂದರೆ ಅದು ಬೇಗ ಬೆಂದೋಗ್ಬಿಡತ್ತೆ. ತರಕಾರಿನೆಲ್ಲ ಒಟ್ಟಿಗೆ ಬೇಯಿಸುವಾಗ ಅದನ್ನು ಬೇಯಿಸ್ಕೊಂಡ್ವಿ ಅಂತಂದರೆ ತುಂಬ ಬೆಂದೋಗ್ಬಿಡತ್ತೆ, ಪುಡಿ ಪುಡಿ ಥರ ಆಗಿಬಿಡತ್ತೆ. ಹಾಗಾಗಿ ನಾನು ಜಸ್ಟ್ ಆಯಿಲಲ್ಲಿ ಒಂದೆರಡು ಸರಿ ಫ್ರೈ ಮಾಡಿಬಿಟ್ಟು ಎತ್ತಿಟ್ಕೊಬಿಡ್ತೀನಿ. ಆಯಿಲಂತೂ ತುಂಬ ಕಾದೋಗಿತ್ತು ನೋಡಿ, ಬ್ರೊಕೊಲಿ ನೀರಿಂದ ತೆಗ್ದು ಹಾಕಿದ್ನಲ್ವ, ಸಿಡಿತಾ ಇತ್ತು ಕ್ಯಾಮ್ರಾಗೆಲ್ಲ ತಗೋ ತಗೋ ಅಂತ. ಸೊ ಸುಮಾರು ಹೊತ್ತು ಈ ಥರ ನೋಡಿ ಇನ್ನೂ ಸಿಡಿತಾನೇ ಇದೆ ಅದು. ಚೆನ್ನಾಗಿ ಇದನ್ನು ಆಯಿಲಲ್ಲಿ ಈ ರೀತಿ ಡೀಪಾಗಿಯೇ ಫ್ರೈ ಮಾಡ್ಕೊಳ್ಳಿ, ಮತ್ತೆ ಏನು ಬೇಯಿಸೋ ಅವಶ್ಯಕತೆ ಇರಲ್ಲ. ಸೊ ಇವಾಗಲೇ ಒಂದು ಹಂತಕ್ಕೆ ನೀಟಾಗಿ ಇದನ್ನು ಆಯಿಲಲ್ಲೇ ಬೇಯಿಸ್ಕೊಳ್ಳೋದು ತುಂಬ ಪರ್ಫೆಕ್ಟಾಗಿ ಆಗುತ್ತೆ. ಇದಾದಮೇಲೆ ನೀಟಾಗಿ ಇದನ್ನು ಬೌಲ್ಗೆ ನಾನು ಎತ್ತಿಟ್ಕೋತಾ ಇದ್ದೀನಿ. ಆಲ್ಮೋಸ್ಟ್ ಎಣ್ಣೆನ ಬ್ರೊಕೊಲಿನೇ ತೊಗೊಂಡಿರುತ್ತೆ, ಅಂದರೂ ಇನ್ನೂ ಅಷ್ಟು ಆಯಿಲ್ ಇದೆ ನೋಡಿ. ಬೇಕಿದ್ದರೆ ಇದಕ್ಕೆ ನಾನೀಗ ಮತ್ತೆ ಆಯಿಲ್ನ ಆ್ಯಡ್ ಮಾಡ್ಕೋಬೋದು. ಈಗ ಇದಕ್ಕೆ ನಾನು ಒಗ್ಗರಣೆಗೆ ಅಂತ ಜೀರಿಗೆ ಒಂದು ಸ್ಪೂನು, ಸಾಸಿವೆ ಅರ್ಧ ಸ್ಪೂನು, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಅಷ್ಟನ್ನು ಹಾಕಿ ನೀಟಾಗಿ ನಾನು ಅದೇ ಆಯಿಲಲ್ಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಬಟ್ ನಂಗೆ ಆಯಿಲ್ ಸಾಕಾಗಲ್ಲ ಅನ್ನಿಸ್ತು, ಹಾಗಾಗಿ ಇನ್ನೂ ಸ್ವಲ್ಪ ಆಯಿಲ್ನ ಹಾಕ್ಕೊಂಡು ಈ ರೀತಿ ನೀಟಾಗಿ ನಾನು ಫ್ರೈ ಮಾಡ್ತಾಯಿದ್ದೀನಿ. ಬೇಗ ಹೀಟ್ ಆಗ್ತಾಯಿತ್ತು, ಲೋ ಫ್ಲೇಮಲ್ಲೇ ಮಾಡ್ಕೋಬೇಕು, ಏಕೆಂದರೆ ಪಾತ್ರೆ ಆಲ್ರೆಡಿ ಕಾದೋಗಿದೆ ಬ್ರೊಕೊಲಿ ಫ್ರೈ ಮಾಡುವಾಗ, ಅದಕ್ಕೋಸ್ಕರ. ಸೊ ಈ ಈರುಳ್ಳಿ ಎಲ್ಲ ಮೆತ್ತಗಾಗಿದೆ. ಇದಕ್ಕೆ ನಾನು ಕ್ರಷ್ ಮಾಡಿರುವಂಥ ಬೆಳ್ಳುಳ್ಳಿನೂ ಕೂಡ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಡೈಜೆಷನ್ ಈಸಿಯಾಗುತ್ತೆ. ಈಗ ನಾವು ತರಕಾರಿನೂ ಕೂಡ ಹಾಕ್ಕೊಳ್ಳೋಣ. ಬಿಸಿಬೇಳೆ ಭಾತಲ್ಲಿ ಬೇಳೆನ ಜಾಸ್ತಿನೇ ಯೂಸ್ ಮಾಡ್ತೀವಿ, ಆಲ್ಮೋಸ್ಟ್ ಅಕ್ಕಿಗೆ ಸಮ ಪ್ರಮಾಣದಲ್ಲೇ ಯೂಸ್ ಮಾಡ್ತೀವಿ. ಇದರಿಂದ ಬಾಡಿಗೆ ಆ್ಯಸಿಡಿಟಿ ಕ್ರಿಯೇಟ್ ಆಗುತ್ತೆ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗ್ಬೋದು. ಹಾಗಾಗಿ ಇಲ್ಲಿ ಬೆಳ್ಳುಳ್ಳಿನ ಜಾಸ್ತಿ ಯೂಸ್ ಮಾಡಿದ್ರೆ ನೀಟಾಗಿ ಡೈಜೆಷನ್ನು ಆಗುತ್ತೆ, ಹಾಗೆ ನಮ್ಮ ಮೆಟಬಾಲಿಸಮ್ ಕೂಡ ಬೂಸ್ಟ್ ಆಗುತ್ತೆ, ಗುಡ್ ಫಾರ್ ಹೆಲ್ತ್. ಹಾಗಾಗಿ ಬೆಳ್ಳುಳ್ಳಿನ ಹಾಕೋಬೇಕು. ಅದ್ರ ಜೊತೆಗೆ ನಾನೀಗ ಬಟಾಣಿನೂ ಕೂಡ ಹಾಕೋತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಎರಡು ಟೊಮೆಟೊನ ಈ ರೀತಿ ದಪ್ಪ ದಪ್ಪದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಟೊಮೆಟೊ ಹುಳಿ ಟೊಮೆಟೊ ಆದರೆ ಚೆನ್ನಾಗಿರುತ್ತೆ. ನನ್ನ ಹತ್ರ ಹುಳಿ ಟೊಮೆಟೊ ಇಲ್ದಿರೋ ಸ್ವೀಟ್ ಟೊಮೆಟೊನ ಆ್ಯಡ್ ಮಾಡಿದ್ದೀನಿ. ಹುಣಸೆ ಹುಳಿನೂ ಸೇರಿಸ್ಕೋತಾರೆ ಕೆಲವರು, ಬೇಕಿದ್ದರೆ ಸೇರಿಸ್ಕೋಬೋದು. ಇದಾದಮೇಲೆ ನಾನು ಸ್ವಲ್ಪ ಅರಿಶಿನ, ಹಾಗೆ ಬಿಸಿಬೇಳೆಬಾತ್ ಪೌಡರು ಒಂದೆರಡು ಸ್ಪೂನು, ಅದ್ರ ಜೊತೆಗೆ ಸ್ವಲ್ಪ ಬೇಳೆ ಸಾಂಬಾರು ಪುಡಿ, ಅದು ಒಂಥರ ಚೆನ್ನಾಗಿರುತ್ತೆ. ಅದು ನಾವು ಮನೇಲೇ ಮಾಡಿಸಿರ್ತೀವಲ್ಲ, ಅದು ಒಂದು ಅರ್ಧ ಸ್ಪೂನಷ್ಟೇ, ಜಾಸ್ತಿ ಏನು ಹಾಕ್ಬಾರ್ದು. ಅದೊಂಥರ ಘಮ ಘಮ ಅಂತೆ, ಅದಕ್ಕೋಸ್ಕರ ಅದನ್ನು ಹಾಕೋತೀನಿ. ಬಟ್ ಬಿಸಿಬೇಳೆಬಾತ್ ಪೌಡರ್ನೇ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೋಬೇಕು. ಸೊ ಈಗ ಎಲ್ಲನೂ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಪೌಡರ್ನ ಎಲ್ಲ ಹಸಿ ವಾಸನೆ ನೀಟಾಗಿ ಹೋಗೋವರೆಗೂ ಈ ರೀತಿ ಫ್ರೈ ಮಾಡಿಕೊಂಡು ನಮ್ಮ ಬಿಸಿಬೇಳೆಬಾತಿಗೆ ಎಷ್ಟು ಕ್ವಾಂಟಿಟಿ ನೀರು ಬೇಕಿರುತ್ತೋ ಅಷ್ಟು ನೀರನ್ನು ಸೇರಿಸಿ ಈ ರೀತಿ ಕುದಿಯೋದಕ್ಕೆ ಇಡಬೇಕು. ತರಕಾರಿ ಎಲ್ಲ ಒಂದು ಕುದಿಗೆ ನೀಟಾಗಿ ಬೆಂದೋಗ್ಬಿಡತ್ತೆ, ಜಾಸ್ತಿ ಏನು ಟೈಮ್ ತೊಗೊಳ್ಳಲ್ಲ. ಈಗ ಕರೆಕ್ಟ್ ಕನ್ಸಿಸ್ಟೆನ್ಸಿಲಿದೆ. ಈಗ ಇದಕ್ಕೆ ನೋಡಿ, ನಾನು ಕುಕ್ಕರಲ್ಲಿ ಬೇಯಿಸಿರುವಂಥ ರೈಸ್ನ ಹಾಕೋತಾ ಇದ್ದೀನಿ. ರೈಸ್ ಅಂತೂ ಒಂದು ಒಂದು ಒಳ್ಳೆ ಹದದಲ್ಲೇ ಇದೆ, ನೀರು ಜಾಸ್ತಿ ಆಗಿಬಿಟ್ಟು ಅದೇ ಥರನೇ ಇರಬೇಕು. ಸೊ ನೋಡಿ, ಈಗ ಇದನ್ನು ಈ ಒಂದು ನಾವೇನು ಮಸಾಲ ಕುದೀತಾ ಇದೆ ಅಲ್ಲ, ಇದಕ್ಕೆ ಚೆನ್ನಾಗಿ ಈ ರೀತಿ ಮಿಕ್ಸ್ ಕೊಟ್ಟರೆ ಒಂದು ಕುದಿ ಬರಬೇಕು. ಒಂದು ಕುದಿ ಬಂದರೆ ಪರ್ಫೆಕ್ಟ್ ಆಗಿರುವಂಥ ಬಿಸಿಬೇಳೆ ಬಾತ್ ರೆಡಿಯಾಗಿರುತ್ತೆ. ಇದೇ ಟೈಮಲ್ಲಿ ನಾವೀಗ ಬ್ರೊಕೊಲಿ ಮತ್ತು ಕ್ಯಾಪ್ಸಿಕಮ್ನ ಹಾಕಿ ತಿರುಗಿಸ್ಕೊಳ್ಳೋಣ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈಗಲೇ ಸೇರಿಸ್ಕೊಬಿಡೋಣ. ಚೆನ್ನಾಗಿ ಎಲ್ಲನೂ ಒಂದ್ಸರಿ ಮಿಕ್ಸ್ ಕೊಟ್ಟು ಲಿಡ್ನ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಆದಮೇಲೆ ಒಂದು ಸಣ್ಣ ಕುದಿ ಬರುತ್ತಲ್ವ, ಅಷ್ಟರಲ್ಲೇ ರೆಡಿಯಾಗಿರುತ್ತೆ. ಸೊ ಒಂದು ಐದು ನಿಮಿಷ ಆದಮೇಲೆ ನಾವಿದನ್ನು ಇಳಿಸ್ಕೊಂಡ್ರೆ ಪರ್ಫೆಕ್ಟ್ ಆಗಿರುವಂಥ ಬಿಸಿಬೇಳೆಬಾತ್ ರೆಡಿ. ಬ್ಯಾಚುಲರ್ಸ್ಗೆಲ್ಲ ಇದು ಸಖತ್ತು ಈಸಿ ಸ್ಟೆಪ್ಸಲ್ಲಿ ಹೇಳ್ಕೊಟ್ಟಿದ್ದೀನಿ. ನೋಡಿ, ಈಗ ಕುದೀತಾ ಇದೆ, ಬಿಸಿಬೇಳೆಬಾತ್ ರೆಡಿಯಾಗಿದೆ. ಕೊತ್ತಂಬರಿ ಸೊಪ್ಪು ಹಾಕಿ ಗಾರ್ನಿಷಿಂಗ್ ಕೊಟ್ಕೊಂಡ್ರೆ ಆಯಿತು. ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಎಷ್ಟು ಪರ್ಫೆಕ್ಟಾಗಿ ಆಗಿದೆ ಅಲ್ಲ, ತುಂಬಾ ಪರ್ಫೆಕ್ಟಾಗಿ ತುಂಬಾ ಸೂಪರಾಗಿ ಆಗಿದೆ. ಈಗ ಇದನ್ನು ಪ್ಲೇಟ್ಗೆ ಸರ್ವ್ ಮಾಡ್ಕೋತೀನಿ. ಹಾಗೆ ಸೌತೆಕಾಯಿ ಅದ್ರ ಜೊತೆಗೆ ಆ್ಯಪಲ್ನ ಇಟ್ಕೊಂಡಿದ್ದೀನಿ. ಆ್ಯಂಡ್ ಇದರಲ್ಲಿ ಮೇಯ್ನ್ ಬಿಸಿಬೇಳೆಬಾತ್ ಅಂದರೆ ಮಿಕ್ಸ್ಚರ್ ಬೂಂದಿ ಖಾರ ಪರ್ಫೆಕ್ಟ್ ಕಾಂಬಿನೇಷನು, ತುಂಬ ರುಚಿಯಾಗಿ ತುಂಬ ಟೇಸ್ಟಿಯಾಗಿ ತುಂಬಾ ಸೂಪರಾಗಿ ಸಿಗುತ್ತೆ. ಅದನ್ನು ತಿಂದರೆ ಟೇಸ್ಟು. ಒಂದ್ಸರಿ ಯಾರೆಲ್ಲ ಟ್ರೈ ಮಾಡಿಲ್ಲ ಟ್ರೈ ಮಾಡಿ. ಆ್ಯಂಡ್ ಈ ಬಿಸಿಬೇಳೆ ಬಾತಿನ ವೀಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಇದರಿಂದ ನನಗೂ ಯೂಸ್ಫುಲ್ ಆಗುತ್ತೆ.
Looks very delicious, looks very delicious. ತುಂಬ ಚೆನ್ನಾಗಿದೆ ಪ್ರೆಸೆಂಟೇಷನ್.
ಟೇಸ್ಟ್ ಮಾಡಿಬಿಟ್ಟು ಹೇಳಿ.
ನಿಮ್ಮ ಪ್ರೆಸೆಂಟೇಷನ್ ಚೆನ್ನಾಗಿದೆ. ಸೊ ನಾನಿವಾಗ ಸ್ಪೆಷಲ್ ಬಿಸಿಬೇಳೆಬಾತ್ ತಿಂತಾ ಇದ್ದೀನಿ, ಅನಿಕಾ ಸ್ಪೆಷಲ್. ಸೂಪರ್.
ಖಾರನಾ?
ಕರೆಕ್ಟಾಗಿದೆ, ಚೆನ್ನಾಗಿದೆ.
ಓಕೆ,
ತರಕಾರಿ ಎಲ್ಲ ಬಾಯಿಗೆ ತುಂಬ ಚೆನ್ನಾಗಿ ಸಿಗ್ತಾ ಇದೆ.
ಈ ಸ್ಪೂನ್ ತೆಗೀರಿ.
ಎಕ್ಸ್ಪೆಕ್ಟಿಂಗ್ ನೋಡಿ
ಇರೋ ಫೈವ್ ಮಿನಿಟ್ಸ್ ಈಗ ಬೇಯ್ತಾ ಇದೆ.
ಹೆಂಗೆ ಕಾಯ್ಕೊಂಡು ಕೂತವನ್ನೇ ನೋಡಿದ್ರಾ?
ನೋಡಿದೆ, ಅದಕ್ಕೆ ಈಗ ಮೊಟ್ಟೆ ಬೇಯ್ತಾ ಇದೆ.
ಅವನ್ಗ ಮೊಟ್ಟೆ ಬೇಯೋದ್ರಲ್ಲೂ ಅವನದೇ ಅಂತ ಹೆಂಗೆ ಗೊತ್ತಾಗುತ್ತೆ ಅಂತ.
ಅಲ್ಲಿ ಹಾಕಿ ತಂದಿದ್ದು ನೋಡ್ತೀನಲ್ಲ ಕವರಲ್ಲಿ, ಹಾಕಿದ್ದು ನೋಡೋನಲ್ಲ, ನೆಕ್ಸ್ಟ್ ಬರಬೇಕು ಅಂತ ಕಾಯ್ತಾವ್ರೆ ಅಷ್ಟೇ.
ಏಯ್ ಅಯ್ಯ, ಏನೋ ಅಡುಗೆ ಮನೆ ಹತ್ರ ಹೋಗಿದ್ಯಾ? ಹಾಂ, ಏನು ನಿಮ್ಮ ಸಮಸ್ಯೆ ಏನು? ಸುತ್ತಾಕೊಂಡು ಮತ್ತೆ ಎಲ್ಲ ಕುತ್ಕೊಳ್ಳೋದು, ಮತ್ತೆ ನಿಮ್ಮನ್ನೇ ನೋಡ್ತಾವನೆ. ಬಾ ಆಯ್ತು, ಬಾ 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 ಬಲ್ಲ ಬಂಗಾರಿ ಬಾ, ಕಮ್ ಕಮ್ ಫಾಸ್ಟ್, ಗೆಡಪ್. ಅಯ್ಯಪ್ಪ, ಮತ್ತೆ ತಿರ್ಕೊಂಡು ಆ ಕಡೆಗೆ ಬರ್ತಾವನೆ. ಹೋಗಾಯ್ತು, ಹೋಗಿ ಇಸ್ಕೋ, ಮೊಟ್ಟೆ ಇಸ್ಕೋ. ಏಯ್ ತಿಂದಿದ್ದು ಸಾಕು, ಹೋಗ್ ಎದ್ದ ಮೇಲೆ.
ಹೋಗ್ ಹೋಗ್.
ಅಯ್ ಅಯ್ ಅಯ್, ಅಯ್ಯೋ ರಾಮ ಬರ್ಗೆಟ್ಟೋ ನಂಗೆ ಆಡ್ತಾವನೆ.
ಅಯ್ಯೋ, ಅಲ್ಲಲ್ಲಿ ಹೆಂಗೆ ಆಡ್ತಾನೆ. ನನ್ನ ಕೈನೇ ತಿನ್ಕತ್ತೀಯಾ? ನನ್ನ ಕೈ ತಿಂತೀಯಾ? ಹಾಂ, ನನ್ನ ಕೈನೇ ತಿಂತೀಯಾ? ಇದು ಒಂದು ಫೇವ್ರೇಟ್ ಆ್ಯಕ್ಚುಲಿ.
ಮತ್ತೆ ಬರ್ತಾನೆ ಇನ್ನು ಮಾತ್ರ ಈಗ. ಮತ್ತೊಂದು ಸರಿ ನಾ ಹೇಳಿಲ್ವಾ ಕ್ರಾಸ್ ಚೆಕ್ ಅಂತ. ಅಭಿ ತೊಳ್ತೀನಿ. ಅಯ್ಯೋ
ಕೈನೇ ಬಿಡ್ತಾ ಇಲ್ಲ ಅವನು.
ಲೈ ತಿನ್ಸ್ಬಿಡಿ ಅತ್ತ.
ಸ್ವಲ್ಪ ಸ್ವಲ್ಪ
ಥೂ, ಕೂದಲಿಗೆಲ್ಲ ಯಾಕೆ ಮಾಡ್ತಾಯಿದ್ದೀರಾ ನೀವು? ನೀವು ಸ್ವಲ್ಪ ಸ್ವಲ್ಪ ತಿನ್ಸನ್ ಮೈಗೆಲ್ಲ ಮಾಡೋ ಬದಲು ಬಿಟ್ಬಿಡಿ, ನಾನೇ ತಿನ್ಕೊಂತಾನೆ ನೀಟಾಗಿ.
ಇನ್ನು ನನ್ನ ಪ್ರೀತಿಗೋಸ್ಕರ
ಹ್ಞೂ, ಪ್ರೀತಿ ಅವನಿಗೆ ಹಸುವು ಅಷ್ಟೇ, ಪ್ರೀತಿ ಎಲ್ಲ ಇಲ್ಲ ಅವನಿಗೀಗ. ಅಯ್ಯೋ, ಮೊಟ್ಟೆ ಅಂದರೆ ಜೀವ ಜೀವ ಬಿಡ್ತಾನೆ.
ಚು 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 ಚು.
ಅಲ್ಲಿ ಕೂದಲಿಗೆಲ್ಲ ಮಾಡಿದ್ದೀರಾ.
ಓ.
ನೋಡಿದ್ರಲ್ಲ ಅಪ್ಪ ಮಗ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ಕೊಂಡಿದ್ದಾರೆ ಅಂತ. ಸೊ ಇದಾಗಿತ್ತು ನಮ್ಮ ಲಾಗ್. ಮತ್ತೊಂದು ಹೊಸ ಲಾಗ್ ಜೊತೆ ಸಿಗ್ತೀನಿ. ಎಲ್ರಿಗೂ ಟಾಟಾ, ಬಾಯ್, ಟೇಕ್ ಕೇರ್.